ಅವಳು ಮೌನವಾಗಿ ಅಳುತ್ತಿದ್ದಾಳೆ, ಕಾರಣ ನೀವೇ. ಇಂದಿನ ಕಾಲದಲ್ಲಿ ಕೆಲವು ಮಕ್ಕಳು ತಾಯಿಯ ಪ್ರೀತಿಯನ್ನು ಅರಿಯದೆ ಅವಳ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಿದ್ದಾರೆ. ನಾವು ಸುಖವಾಗಿ ನಿದ್ರೆ ಮಾಡಿದಾಗ ಅವಳು ನಿದ್ರೆಗೆ ಜಾರುತ್ತಾಳೆ. ನಾವು ಹೊರಗಡೆ ಹೋದಾಗ ನಮ್ಮ ಬರುವಿಗಾಗಿ ಅಂಗಳದಲ್ಲಿ ನಿಂತು ಕಾಯುತ್ತಾಳೆ. ನಾವು ಸ್ವಲ್ಪ ಸಪ್ಪೆ ಮುಖ ಮಾಡಿದರೆ ಸಾಕು, ಏನಾಯಿತು ಕಂದ ಎನ್ನುತ್ತಾಳೆ. ನಮ್ಮ ನೋವಿಗೆ ಅವಳ ಕಣ್ಣುಗಳು ನೀರಾಡಿದವು, ನಮ್ಮ ಯಶಸ್ವಿಗೆ ಅವಳ ಕಣ್ಣುಗಳು ಹೊಳೆದಾಡಿದವು. ಆದರೂ ನಾವು ಅವಳ ಮಾತಿಗೆ ಮೌಲ್ಯ ಕೊಡುವುದಿಲ್ಲ. ಕೋಪದಲ್ಲಿ ನಾವು ಹೇಳಿದ ಒಂದೇ ಒಂದು ಮಾತು ತಾಯಿಯ ಹೃದಯವನ್ನೇ ಸಾವಿರ ತುಂಡುಗಳನ್ನಾಗಿ ಮಾಡುತ್ತವೆ. ಅವಳು ಗೋಳಾಡುತ್ತಾಳೆ, ಆದರೆ ನಮಗೆ ಕಾಣುವುದಿಲ್ಲವಷ್ಟೇ. ತಾಯಿ ಎಂದರೆ ಸೇವಕಿ ಅಲ್ಲ, ಅವಳು ದೇವರ ನಂತಹ ದೇವರು. ಅಮ್ಮ ಇದ್ದವರಿಗೆ ಅಮ್ಮನ ಪ್ರೀತಿ ಗೊತ್ತಿರಲ್ಲ, ಅಮ್ಮನ ಪ್ರೀತಿ ಗೊತ್ತಿರುವವರಿಗೆ ಅಮ್ಮನೇ ಇರುವುದಿಲ್ಲ. ಸ್ನೇಹಿತರೆ, ಯಾರೂ ಕೂಡ ತಾಯಿಯ ಮನಸ್ಸನ್ನು ನೋಯಿಸಬೇಡಿ ಎಂದು ಈ ಒಂದು ವಿಡಿಯೋದ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.